ವ್ಯಾಯಾಮ ಮಾಡಬೇಕು ಅಂತ ಹೇಳಿದರೆ ಇತ್ತೀಚಿನ ಯಂಗ್ಸ್ಟರ್ಸ್ ಜಾಸ್ತಿ ಚೂಸ್ ಮಾಡೋದು ಜಿಮ್ಗೆ ಹೋಗಿ ಫಿಟ್ನೆಸ್ ಮಾಡಬೇಕು ಅಂತ ಹೇಳಿ. ಜಿಮ್ಮಲ್ಲಿ ಸಾವನ್ನಪ್ಪಿರುವಂಥ ವಿಡಿಯೋಗಳು, CCTV ದೃಶ್ಯಗಳು ನೀವು ಸಾಕಷ್ಟು ನೋಡಿರ್ತೀರಿ. ಬೆಳಗ್ಗೆ ಸಂಜೆ ಎರಡೂ ಟೈಮ್ ಮಾಡ್ತಾರೆ. ತುಂಬ ಹೆವಿ ಡೆಡ್ ಲಿಫ್ಟ್ಸ್ ಮಾಡೋದು, ವರ್ಕೌಟ್ ಮಾಡೋದು, ಇದು ಎಷ್ಟು ಬಾಡಿಗೆ ಎಫೆಕ್ಟ್ ಆಗುತ್ತೆ? ರೆಸ್ಟೇ ಇಲ್ಲದೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇದೆಯಾ? ಅಂದರೆ ಡೈಲಿ ರುಟೀನ್ ಫುಲ್ 7 ಡೇಸು ಹೋಗ್ತಾರೆ ಜಿಮ್ಗೆ. ಜಿಮ್ ಫ್ರೀಕ್ಗಳು ತುಂಬ ಜನ ಇದ್ದಾರೆ. ಏನು ಹೇಳ್ತೀರಿ ಜಿಮ್ಗೆ ಹೋಗೋರಿಗೆ? ಯಾಕಂದರೆ ತುಂಬ ವಿಡಿಯೋ ಅಲ್ಲಿ ಸಾವನ್ನಪ್ಪಿರೋದು ನೀವು ನೋಡಿರ್ತೀರಿ.
ಇದೊಂದು ಬಹಳ ಮುಖ್ಯವಾದಂಥ ಪ್ರಶ್ನೆ ನೀವು ಕೇಳಿದರೆ. ಜಿಮ್ ಡೆತ್ಸ್ ಅನ್ನೋದು ವಿಡಿಯೋಸ್ನ ನಾವು ನೋಡ್ತಾ ಇದ್ದೀವಿ. ಟ್ರೆಡ್ಮಿಲ್ ಮೇಲೆ ನಡೀತಾ ಇರೋ ವ್ಯಕ್ತಿ ಅಲ್ಲೇ ಕುಸಿದು ಸಾವನ್ನಪ್ಪುತ್ತಾ ಇರುವಂಥ ಸನ್ನಿವೇಶಗಳನ್ನ ನಾವು ನೋಡ್ತಾ ಇದ್ದೀವಿ. ಇದರಲ್ಲಿ ಎರಡು ಮುಖ್ಯವಾದ ಅಂಶ ನಾವು ನೋಡ್ತೀವಿ. ಇಂಥ ಒಂದು ವ್ಯಾಯಾಮ ಮಾಡಬಾರ್ದು ಅಂತ ಇಲ್ಲ. ನಾವು ಎಲೀಟ್ ಅಥ್ಲೀಟ್ಸ್ನ ನೋಡ್ತೀವಿ, ಒಲಿಂಪಿಕ್ ಪಟುಗಳನ್ನ ನೋಡ್ತೀವಿ. ಅವರು ಎಂತೆಂಥ ವ್ಯಾಯಾಮಗಳನ್ನ ಮಾಡ್ತಾರೆ, ಅವರಿಗೆ ಹೆಚ್ಚಾಗಿ ಏನು ಆರೋಗ್ಯದ ಮೇಲೆ ಪರಿಣಾಮ ಬೀಳೋದಿಲ್ಲ. ಇದರಲ್ಲಿ ಏನಂತಂದರೆ, ನಮಗೆ ಒಂದೊಂದು ಸಲ ನಮ್ಮದು ಗೋಲ್ಸ್ ಇರ್ತವೆ. ನಾನು 10 ಕಿಲೋ ಕಡಿಮೆ ಮಾಡ್ಕೋಬೇಕು, ನನ್ನ ಬಾಡಿ ಸಲ್ಮಾನ್ ಖಾನ್ ಥರ ಆಗಬೇಕು, ಈ ಥರ ಎಲ್ಲ ಒಂದು ಆಸೆಯಿಂದ ಜನ ವ್ಯಾಯಾಮ ಶುರು ಮಾಡ್ತಾರೆ. ಇದರಲ್ಲಿ ಸ್ವಲ್ಪ ವೇಗ ಹೆಚ್ಚಿಸ್ಬಿಡ್ತಾರೆ. ಅಂದರೆ ಶುರು ಮಾಡಿದಾಗ ಕಡಿಮೆ ಸ್ತರದಲ್ಲಿ ವ್ಯಾಯಾಮ ಮಾಡಿ ಅದನ್ನು ನಿಧಾನವಾಗಿ ಹೆಚ್ಚಿಸ್ತಾ ಹೋಗಬೇಕು. ಒಂದು ವಾರಕ್ಕೇ ನಾನು 50 ಕಿಲೋ ಡಂಬಲ್ಸ್ನ ತೆಗಿತೀನಿ ಅನ್ನೋ ಥರ, ಅಥವಾ ತುಂಬ ವೇಗವಾಗಿ ಓಡೋಗ್ತೀನಿ ಟ್ರೆಡ್ಮಿಲ್ ಮೇಲೆ ಅನ್ನೋ ಆ ರೀತಿ ಸ್ಕೇಲಪ್ ಮಾಡುವಾಗ ಗ್ರ್ಯಾಜುವಲ್ ಆಗಿ ಇನ್ಕ್ರೀಸ್ ಮಾಡದೆ, ಕ್ರಮೇಣವಾಗಿ ಹೆಚ್ಚಿಸದೆ, ಅದನ್ನು ಒಂದೇ ಸಲ ಅತಿಯಾಗಿ ಎಕ್ಸಸೈಸ್ ಮಾಡಿದಾಗ ಒಮ್ಮೊಮ್ಮೆ ಹೃದಯಾಘಾತ ಆಗುವಂಥ ಸನ್ನಿವೇಶ ಉಂಟು. ಅದಕ್ಕಾಗಿ ನಾವು ವೈಜ್ಞಾನಿಕವಾಗಿ ನಮ್ಮ ವ್ಯಾಯಾಮನ ನಿರೂಪಿಸ್ಕೋಬೇಕು. ಕಡಿಮೆ ಸ್ತರದಲ್ಲಿ ವ್ಯಾಯಾಮ ಪ್ರಾರಂಭ ಮಾಡಬೇಕು, ಮೆಟ್ಟಲು ಮೆಟ್ಟಲಾಗಿ ನಿಧಾನವಾಗಿ ಅದನ್ನು ಹೆಚ್ಚಿಸ್ತಾ ಹೋಗಬೇಕು. ಆ ರೀತಿ ಮಾಡಿದಾಗ ಇಷ್ಟು ವ್ಯಾಯಾಮ ಮಾಡಬಾರ್ದು ಅಂತ ಏನಿಲ್ಲ, ಎಷ್ಟು ಬೇಕಾದರೂ ಮಾಡ್ಬೋದು. ಎರಡನೇದು ರೆಸ್ಟ್ ಡೇಸ್ ಅನ್ನೋದು ಇರಬೇಕು. ನೀವು ಹೇಳಿದಾಗೆ ದಿನಕ್ಕೆ 7 ದಿನ ಎರಡೆರಡು ಸಾರಿ ಒಂದೇ ದಿನ ಹೋಗೋದು ಒಳ್ಳೆಯದಲ್ಲ. ಇವರು ಟ್ರೈನರ್ಸ್, ಒಳ್ಳೆ ಟ್ರೈನರ್ಸ್ ಏನು ಹೇಳ್ತಾರೆ, 5ರಿಂದ 6 ದಿನ ಎಕ್ಸಸೈಸ್ ಮಾಡಿ, ಪ್ರತಿದಿನ ಕಾರ್ಡಿಯೋ ಎಕ್ಸಸೈಸ್ ಮಾಡಬೇಡಿ, ಒಂದಿನ ಕಾರ್ಡಿಯೋ ಎಕ್ಸಸೈಸ್ ಮಾಡಿ, ಒಂದಿನ ಸ್ಟ್ರೆಂತ್ ಟ್ರೈನಿಂಗ್ ಮಾಡಿ, ನಿಮ್ಮ ಮಸಲ್ ಗ್ರೂಪ್ಸ್ನ ನೀವು ರೊಟೇಟ್ ಮಾಡಿ, ಈ ಥರ ವೈಜ್ಞಾನಿಕವಾಗಿ ರೂಪಿಸಿದಂತಹ ಎಕ್ಸರ್ಸೈಸ್ ಪ್ರೋಗ್ರಾಮ್ನ ನಾವು ಅಳವಡಿಸ್ಕೋಬೇಕು. ಆಗ ಈ ರೀತಿ ಅನಾಹುತಗಳು, ಬೈಕಿಂಗ್ ಮಾಡುವಾಗ, ಹೈಕಿಂಗ್ ಮಾಡುವಾಗ, ಜಿಮ್ನಲ್ಲಿ ವ್ಯಾಯಾಮ ಮಾಡುವಾಗ ಹೃದಯಾಘಾತ ಆಗೋದಾಗಲಿ, ಜೀವ ಕಳ್ಕೊಳ್ಳೋದಾಗಲಿ, ಇಂಥ ಪ್ರಸಂಗಗಳು ಕಡಿಮೆ ಆಗುತ್ತೆ. ಎರಡನೇ ಅಂಶ, ಕೆಲವೊಮ್ಮೆ ನಾವು ನಮ್ಮ ದೇಹ ಚೆನ್ನಾಗಿ ದಾರ್ಢ್ಯ ಬೆಳೆಸ್ಕೋಬೇಕು ಅಂತ ಸಪ್ಲಿಮೆಂಟ್ಸ್ ತಗೊಳ್ತೀವಿ. ಅದರಲ್ಲಿ ನಾವು ಸ್ವಲ್ಪ ಜಾಗರೂಕತೆ ವಹಿಸ್ಕೋಬೇಕು. ನಾವು ಈ ಸಪ್ಲಿಮೆಂಟ್ಸ್ ಎಲ್ಲ ತಗೊಳ್ಳೋದಕ್ಕೆ ಮುಂಚೆ ವೈದ್ಯರ ಹತ್ರ ಈ ಸಪ್ಲಿಮೆಂಟ್ಸ್ ನಾವು ತಗೊಳ್ಳೋದ್ರಲ್ಲಿ ಏನು ಹಾನಿಕಾರಕವಾದಂಥ ಯಾವುದಾದ್ರೂ ವಸ್ತುಗಳಿದ್ದಾವೆ, ಸಬ್ಸ್ಟೆನ್ಸಸ್ ಇದೆಯೇ, ಸ್ಟೀರಾಯ್ಡ್ಸ್ ಎಲ್ಲ ಹಾಕಿ ಸ್ವಲ್ಪ ಬೇಗ ದೇಹ ಬೆಳೆಯೋ ಥರ ಮಾಡೋದಕ್ಕೆ ಪ್ರಾಡಕ್ಟ್ಸ್ ಅವೈಲೇಬಲ್ ಇದೆ, ಅದನ್ನು ತಗೊಳ್ದಿರ ವೈದ್ಯರನ್ನ ಕೇಳಿ ಮಾಡೋದು ಒಂದು. ಇನ್ನೆರಡು ಸಣ್ಣ ವಿಷಯ ನಾನು ಹೇಳ್ತೀನಿ. ಒಂದು, ಯಾವುದೇ ಒಂದು ವ್ಯಾಯಾಮ ಶುರು ಮಾಡೋಕ್ಕೆ ಮುಂಚೆ, ಎಸ್ಪೆಷಲಿ ಮಧ್ಯವಯಸ್ಕರಿಗೆ, ಇಳಿ ವಯಸ್ಸಿನಲ್ಲಿ ಆ ವ್ಯಾಯಾಮ ನಾವು ಶುರು ಮಾಡೋದಕ್ಕೆ ಹೋಗುವಾಗ ಅಲ್ಲಿಗೆ ನಮಗೆ ಫಿಟ್ನೆಸ್ ಇದೆಯೇ, ಯಾವುದಾದ್ರೂ ನಮಗೆ ಮೆಡಿಕಲ್ ಕಂಡೀಷನ್ಸ್ ಅಂದರೆ ವೈದ್ಯಕೀಯ ಸಮಸ್ಯೆಗಳಿದೆಯೇ ಅನ್ನೋದನ್ನ ನುರಿತ ವೈದ್ಯರ ಹತ್ರ ಪರೀಕ್ಷೆ ಮೊದಲು ಮಾಡ್ಕೋಬೇಕು. ನಮ್ಮ ಫ್ಯಾಮಿಲಿ ಫಿಸಿಷಿಯನ್ ಆಗಲಿ, ಅಥವಾ ಕಾರ್ಡಿಯಾಲಜಿಸ್ಟ್ ಆಗಲಿ, ಇಂಥ ತಜ್ಞರ ಹತ್ರ ಹೋಗಿ ಈ ರೀತಿ ನಾನು ಮ್ಯಾರಥಾನ್ ಓಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ, ನನಗೇನಾದರೂ ಅನಾರೋಗ್ಯ ಆಗುವಂಥದ್ದು ಅಥವಾ ಏನೋ ಕಾಂಪ್ಲಿಕೇಶನ್ಸ್ ಆಗುವಂಥ ಸಂಭವ ಇದೆಯೇ ಅಂತ ತಿಳ್ಕೊಳ್ಬೇಕು. ಎರಡನೇದು, ವ್ಯಾಯಾಮ ಒಂದು ಆಯಾಮ ಅಷ್ಟೇ. ನಾವೇನು ಅಂದ್ಕೊಳ್ತೀವಿ ಅಂತಂದರೆ, ನಾನು ದಿನ 5 ಕಿಲೋಮೀಟರ್ ನಡೀತೀನಿ, ಅದರಿಂದ ನಾನು ಏನು ಬೇಕಾದರೂ ಜೀವನ ಶೈಲಿ ಮಾಡ್ಬೋದು. ಸ್ಮೋಕ್ ಮಾಡ್ತಾರೆ ಕೆಲವರು, ಹೆಚ್ಚಾಗಿ ಮದ್ಯಪಾನ ಮಾಡ್ತಾರೆ, ಆಹಾರದಲ್ಲಿ ಯಾವುದೇ ರೀತಿ ನಿಯಂತ್ರಣ ಇರೋದಿಲ್ಲ, ನಿದ್ರೆ ಸರಿಯಾಗಿ ಮಾಡೋದಿಲ್ಲ, ಜೀವನದಲ್ಲಿ ಬಹಳಷ್ಟು ಸ್ಟ್ರೆಸ್ ಇರುತ್ತೆ ಅವ್ರಿಗೆ. ಆ ಥರದವರು ಬರೇ ವ್ಯಾಯಾಮ ಮಾಡಿಬಿಟ್ಟು ನನಗೇನು ಹೃದಯಾಘಾತ ಆಗಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಕೊಳ್ಳೋದು ತಪ್ಪು. ವ್ಯಾಯಾಮ ಅನ್ನೋದು ಒಂದು ಒಳ್ಳೆಯ ಜೀವನ ಶೈಲಿಯ ಒಂದು ಅಂಶ. ನಮ್ಮ ಎಲ್ಲ ಜೀವನ ಶೈಲಿಯ ಎಲ್ಲ ಅಂಶಗಳು ಆರೋಗ್ಯಕರವಾಗಿದ್ದಾಗ ವ್ಯಾಯಾಮ ಕೂಡ ಅದಕ್ಕೆ ಸಹಾಯ ಮಾಡುತ್ತೆ. So health exercise is not the only item in our lifestyle which improves our health.